ಬೈಲೂರು ಶ್ರೀ ಮಹಿಷಮರ್ದಿನಿ ದೇವಸ್ಥಾನದಲ್ಲಿ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಂಗ ಸಂಸ್ಥೆ ವತಿಯಿಂದ ನೆರವೇರಿದ ಕೋಟಿ ಗಾಯತ್ರಿ ಜಪಯಜ್ಞ 100 ಕುಂಡಗಳಲ್ಲಿ 1000 ಋತ್ವಿಜರಿಂದ ಹೋಮ, ಪೂರ್ಣಾಹುತಿ, ಚಂಡಿಕಾ ಹೋಮ, ಪೂರ್ಣಾಹುತಿ ಉಭಯ ಶ್ರೀಗಳ ಸಮ್ಮುಖದಲ್ಲಿ ಸಾಂಗವಾಗಿ ನೆರವೇರಿತು. ಆ ಪ್ರಯುಕ್ತ ಜರುಗಿದ ಧಾರ್ಮಿಕ ಸಭೆಯನ್ನು ಅದಮಾರು ಮಠದ ಶ್ರೀ ಈಶಪ್ರಿಯ ತೀರ್ಥ ಶ್ರೀಪಾದರು ದೀಪ ಪ್ರಜ್ವಲನಗೊಳಿಸಿ ಉದ್ಘಾಟಿಸಿ
ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಉದ್ಯಮಿಗಳಾಗಿರುವಂತಹ ಮಾರಣಕಟ್ಟೆ ಶ್ರೀ ಕೃಷ್ಣಮೂರ್ತಿ ಮಂಜುರವರಿಗೆ ಗುರುಗಳ ಮೂಲಕ ಇದೀಗ ಗೌರವ ಸಮರ್ಪಣೆ.
ಹೋಗಿ ಸಮಾಜ ಹಾಗೆ ಹಾಳಾಗಿದೆ, ಇದಾಗಿದೆ, ಮತ್ತೊಂದಾಗಿದೆ ಅಂತ ನಾವೆಲ್ಲ ಹೇಳ್ತಿದ್ದೇವೆ.
ಆಶೀರ್ವಚನದ ನುಡಿ ಸಿಂಚನಗೈಯುತ್ತ ಮಕ್ಕಳಿಗೆ ಸಂಸ್ಕಾರ ಸಂಸ್ಕೃತಿ ತಿಳಿಸಿ ಹೆತ್ತವರು ತಮ್ಮ ಮಕ್ಕಳಿಗೆ ಸಮಾಜ ಸೇವೆ, ಸಂಸ್ಕಾರ, ಸಂಸ್ಕೃತಿಯ ಬಗ್ಗೆ ಪದೇ ಪದೇ ತಿಳಿ ಹೇಳಬೇಕು.
ಕಾರಣ ಯಾರು ಅಂತ ನಾವು ಸ್ವಲ್ಪ ಯೋಚನೆ ಮಾಡಿದರೆ ಪ್ರಾಯ ನಮ್ಮಲ್ಲಿರುವ ತ್ಯಾಗದ ಬುದ್ಧಿ ಕಡಿಮೆ ಆದದ್ದು ಕಾರಣ ಅಂತ ಒಂದು ಎಲ್ಲೋ ಒಂದು ಕಡೆ ಸೂಚನೆ ಸಿಗ್ತದೆ.
ಅಲ್ಲದೆ ಪುರೋಹಿತರು ಇತರರಿಗೆ ಪೂಜಾ ಮಹತ್ವ ಫಲ, ಭಗವಂತನ ಸಾಕ್ಷಾತ್ಕಾರದ ಕುರಿತು ಮಾಹಿತಿ ನೀಡಬೇಕು.
ಹಾಗಾಗಿ ಇವತ್ತು
ಇದರಿಂದ ಸುಸಂಸ್ಕೃತ ಸಮಾಜ ನಿರ್ಮಾಣವಾಗಲಿದೆ ಎಂದು ನುಡಿದರು.
ಯಜ್ಞ ಮಾಡುವಾಗ ನಾವು ಕೇಳಬೇಕಾದ್ದು ನಹ ದಿಯಃ ಪ್ರಚೋದಯಾತ್, ಒಳ್ಳೆಯ ರೀತಿಯಲ್ಲಿ ನಮ್ಮ ಬುದ್ಧಿಗಳನ್ನು ಪ್ರೇರೇಪಣೆ ಮಾಡು ಅಂತ ಭಗವಂತನಲ್ಲಿ ಕೇಳಬೇಕು.
ಸಮಾಜಕ್ಕೆ ತಮ್ಮಿಂದಾದಷ್ಟು ತ್ಯಾಗ ಮಾಡಬೇಕು. ಇದರಿಂದ ವೈಯಕ್ತಿಕವಾಗಿ ಹಾಗೂ ಸಮಾಜಕ್ಕೂ ಒಳಿತಾಗಲಿದೆ ಎಂದರು.
ಒಳ್ಳೆಯ ರೀತಿ ಅಂದ್ರೆ
ಜೀವನದ ಪ್ರತಿಯೊಂದು ಕಾರ್ಯಗಳಲ್ಲೂ ಅದು ಧಾವಿಸಿ ಬೀಳ್ತದೆ.
ಚಿತ್ರಾಪುರ ಮಠದ ಶ್ರೀ ವಿದ್ಯೇಂದ್ರ ತೀರ್ಥ ಶ್ರೀಪಾದರು ಅನುಗ್ರಹ ಸಂದೇಶ ನೀಡುತ್ತಾ ಧರ್ಮದ ಜ್ಞಾನ ಪಡೆದು ಆ ದಾರಿಯಲ್ಲಿ ಸಾಗಿದರೆ ಮಾತ್ರ ಜೀವನ ಪಾವನವಾಗುವುದು.
ಅದರಿಂದ ನಾವು ಆ ಚಿಂತನೆಯಲ್ಲಿ ನಮ್ಮ ಜೀವನದ ಪ್ರತಿಯೊಂದು ಕಾರ್ಯಗಳನ್ನು ಕೂಡ ಅದನ್ನು ದೇವರಿಗೆ ನಾವು ಸಮರ್ಪಣೆ ಮಾಡಬೇಕು. ಅದು ಕೆಟ್ಟ ಕಾರ್ಯವೋ ಒಳ್ಳೆಯ ಕಾರ್ಯವೋ ಅಂತ ಹೇಳಿ ಶಾಸ್ತ್ರ ತಿಳಿಸಿದ ಹಾಗೆ ಯಾವುದು ಕೆಟ್ಟ ಕಾರ್ಯ, ಯಾವುದು ಒಳ್ಳೆ ಕಾರ್ಯ ಅಂತ ಒಂದು ರೀತಿಯಲ್ಲಿ.
ಯುವ ಜನಾಂಗವನ್ನು ಸರಿದಾರಿಯತ್ತ ಕೊಂಡೊಯ್ಯುವ ಜವಾಬ್ದಾರಿ ಹಿರಿಯರ ಮೇಲಿದೆ. ಇದು ಸಮಾಜ ಸುಸ್ಥಿತಿಯಲ್ಲಿ ಸಾಗಲು ಪೂರಕವಾಗಲಿದೆ ಎಂದರು.
ಆದರೆ ನಾವು ಕೆಟ್ಟ
ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸಂದೀಪ್ ಕುಮಾರ್ ಮಂಜ ಸಭಾಧ್ಯಕ್ಷತೆ ವಹಿಸಿದ್ದರು. ಅಷ್ಟಾವಧಾನಿ ಸುಬ್ರಹ್ಮಣ್ಯ ಭಟ್ ಗುಂಡಿಬೈಲು ಧಾರ್ಮಿಕ ಪ್ರವಚನ ನೀಡುತ್ತಾ ಬ್ರಾಹ್ಮಣ್ಯದಲ್ಲಿ ಜನಿವಾರ, ಕರ್ತವ್ಯ ಎಂಬಿತ್ಯಾದಿ ಮಹತ್ವವನ್ನು ಒತ್ತಿ ಹೇಳಿದರು. ದೇವಸ್ಥಾನದ ತಂತ್ರಿಗಳಾದ ಕೆಎಸ್ ಕೃಷ್ಣಮೂರ್ತಿ ತಂತ್ರಿ ಕೊರಂಗ್ರಪಾಡಿ, ಅರ್ಚಕ ಕೆ ವಾಸುದೇವ ಭಟ್ ಬೈಲೂರು, ಶ್ರೀ ಕ್ಷೇತ್ರ ಕಟೀಲಿನ ಹರಿನಾರಾಯಣದಾಸ ಅಸ್ರಣ್ಣ, ಕರ್ನಾಟಕ ಬ್ಯಾಂಕ್ ಮಂಗಳೂರು ಮುಖ್ಯ ಕಚೇರಿಯ ಮಹಾಪ್ರಬಂಧಕ ರಾಜ ಬಿಎಸ್, ಉದ್ಯಮಿ ಮಾರಣಕಟ್ಟೆ ಕೃಷ್ಣಮೂರ್ತಿ ಮಂಜ, ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಸದಸ್ಯ ಯು ರಾಜೇಶ್ ಕಾರಂತ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಉಪಾಧ್ಯಕ್ಷರಾದ ಬಿಎಸ್ ರಾಘವೇಂದ್ರ ಭಟ್, ಕೃಷ್ಣಾನಂದ ಚಾತ್ರ, ಶ್ರೀಕಾಂತ್, ಬೆಂಗಳೂರಿನ ವಿಪ್ರತೈ ಪರಿಷತ್ ಅಧ್ಯಕ್ಷ ಎಸ್ ರಘುನಾಥ್, ತಾಲೂಕು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಮಂಜುನಾಥ ಉಪಾಧ್ಯಾಯ, ನಗರಸಭೆ ಉಪಾಧ್ಯಕ್ಷೆ ರಜನಿ ಹೆಬ್ಬಾರ್, ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಮಹಿಳಾ ವಿಭಾಗ ಅಧ್ಯಕ್ಷೆ ಕಾಂತಿರಾವ್, ಯುವ ವೇದಿಕೆ ಅಧ್ಯಕ್ಷೆ ಪವಿತ್ರ ಅಡಿಗ, ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಗೌರವಾಧ್ಯಕ್ಷ ವೈ ಸುಧಾಕರ ರಾವ್ ಸ್ವಾಗತಿಸಿದರು. ಅಕ್ಷತಾ ನಿರೂಪಿಸಿ ಕಾರ್ಯದರ್ಶಿ ಗಣೇಶ್ ರಾವ್ ವಂದಿಸಿದರು.
य एवं ನಮಸ್ಕಾರವನ್ನು ಸಲ್ಲಿಸುತ್ತಾ ಕ್ಷೇತ್ರಾದಿ ದೇವತೆಯಾದಂತಹ ಮಹಿಷಮರ್ದಿನಿ ತಾಯಿಗೆ, ಕೃಷ್ಣನಿಗೆ, ಗಾಯತ್ರಿ ಮಾತೆಗೆ ನಮಿಸುತ್ತಾ, ಮಹಿಷಮರ್ದಿನಿ ತಾಯಿ ಬ್ರಾಹ್ಮಣ್ಯ ವಿರೋಧಿಸುವ ಎಲ್ಲ ಶಕ್ತಿಗಳಿಗೂ ಸದ್ಬುದ್ಧಿಯನ್ನು ಪ್ರಾಪ್ತಿಸಲಿ ಅಂತ ಈ ಒಂದು ಸುಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡುತ್ತಾ, ವೇದಿಕೆಯ ಮೇಲೆ ಇದುವರೆಗೂ ಸಹ ಬ್ರಾಹ್ಮಣ್ಯದ ಬಗ್ಗೆ, ಗಾಯತ್ರಿಯ ಬಗ್ಗೆ ಬಹಳ ಅದ್ಭುತವಾಗಿ ಮನಮುಟ್ಟುವ ರೀತಿಯಲ್ಲಿ ನಮ್ಮೆಲ್ಲರಿಗೂ ತಿಳಿಸಿದಂತಹ ಅಷ್ಟಾವಧಾನಿ ವಿದ್ವಾಂಸರಿಗೆ ಹಾಗೂ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರಿಗೆ, ಬಂದಿರತಕ್ಕಂಥ ಎಲ್ಲ ಮಾತೆಯರಿಗೆ ನಮಿಸುತ್ತಾ, ಪ್ರಾಯಶಃ ಉಡುಪಿ ಜಿಲ್ಲಾ ಬ್ರಾಹ್ಮಣ ಸಭಾ ರಾಜ್ಯದಲ್ಲೇ ವೈಶಿಷ್ಟ್ಯಪೂರ್ಣವಾದಂತಹ, ಯಾವ ಜಿಲ್ಲೆಯಲ್ಲೂ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಗಾಯತ್ರಿ ಅನುಷ್ಠಾನ ನಡೆದಿದೆ ಅಂತಂದ್ರೆ ಅದು ಉಡುಪಿ ಜಿಲ್ಲೆಯಲ್ಲಿ ಮಾತ್ರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಕಳೆದ ತಿಂಗಳು ಮಂಗಳೂರಿನಲ್ಲಿ ಆಗಿತ್ತು ಗಾಯತ್ರಿ ಸಂಗಮ ಅಂತ ಹೇಳಿ, ಬಹಳ ಅದು ಅದ್ಭುತವಾಗಿತ್ತು. ಇವತ್ತು ಉಡುಪಿಯಲ್ಲಿ ನಡೆದಿದೆ. 100 ಹೋಮದ ಕುಂಡದಲ್ಲಿ 1 ಕೋಟಿ ಗಾಯತ್ರಿ ಜಪವನ್ನು ಮಾಡಿ, ಜಪ ಮಾಡಿದವರಿಂದನೇ ಹೋಮಕ್ಕೂ ಸಹ ಅವಕಾಶ ಮಾಡಿಕೊಟ್ಟು ಅವರಿಂದ ಹೋಮ ಮಾಡಿಸಿರುವಂತಹ ಒಂದು ವೈಶಿಷ್ಟ್ಯಪೂರ್ಣವಾದಂತಹ ಆಲೋಚನೆ ಪ್ರಾಯಶಃ ಉಡುಪಿ ಜಿಲ್ಲೆಯಲ್ಲಾಗಿದೆ. ಇದು ರಾಜ್ಯದಾದ್ಯಂತ ಆಗಬೇಕು ಅನ್ನುವಂತಹ ಒಂದು ನಮ್ಮ ಅಭಿಪ್ರಾಯ, ಪ್ರಾರ್ಥನೆಯೂ ಸಹ ಇದೆ. ಯಾಕೆಂತಂದ್ರೆ ಗಾಯತ್ರಿಯ ಅನುಷ್ಠಾನ ಮತ್ತೆ ಸಂಸ್ಕಾರ ಬ್ರಾಹ್ಮಣ್ಯರಿಗೆ ಮಾತ್ರ ಅದು ಉಳಿಯುವಂಥದ್ದು. ಒಂದು ಆಲೋಚನೆ ಮಾಡುವ, ಒಂದು ಹಸಿರಾದ ಮರ, ಆ ಮರಕ್ಕೆ ಗೊಬ್ಬರ ಎಲ್ಲಿಂದ ಹೋಗ್ತದೆ, ನೀರು ಎಲ್ಲಿಂದ ಹೋಗ್ತದೆ? ಬೇರಿನಿಂದನೇ ಹೋಗಬೇಕು. ಮರದ ಮೇಲೆ ಎಲೆಗೆ ಗೊಬ್ಬರ ಹಾಕ್ಲಿಕ್ಕೆ ಆಗುದಿಲ್ಲ. ಹಾಗೆ ಸನಾತನ ಹಿಂದೂ ಧರ್ಮ ಅನ್ನುವಂಥ ಒಂದು ದೊಡ್ಡ ಆಲದ ಮರ ಇದೆ. ನಾವು ಆಲೋಚನೆ ಮಾಡುವ, ಆ ಹಿಂದೂ ಧರ್ಮದ ಆಲದ ಮರಕ್ಕೆ ಗೊಬ್ಬರ ಎಲ್ಲಿಂದ ಹೋಗಬೇಕು, ನೀರು ಎಲ್ಲಿಂದ ಹೋಗಬೇಕು? ಬ್ರಾಹ್ಮಣರಿಂದನೇ ಹೋಗಬೇಕು. ಬ್ರಾಹ್ಮಣ ಸಮಾಜ ಅಂತ ಹೇಳುವಂಥದ್ದು ಸನಾತನ ಹಿಂದೂ ಧರ್ಮದ ಒಂದು ದೊಡ್ಡ ಮರದ ಬೇರಿದ್ದ ಹಾಗೆ. ನಾವು ಅನುಷ್ಠಾನ ಮಾಡಿ ಜಪ ಮಾಡಿ ಮಾತ್ರ ಸನಾತನ ಧರ್ಮ ಶಾಶ್ವತವಾಗಿರ್ತದೆ. ಸಾವಿರಾರು ವರ್ಷದಿಂದ ಬ್ರಾಹ್ಮಣ ಸಮಾಜಕ್ಕೆ ಮತಾಂಧರು ದಾಳಿ ಮಾಡಿದರು, ಈಗಲೂ ಮಾಡ್ತಾ ಇದ್ದಾರೆ, ಮುಂದೂ ಮಾಡಬಹುದು. ಗಟ್ಟಿಯಾಗಿರಬೇಕಾದ್ರೆ ಬ್ರಾಹ್ಮಣ ಮಾಡುವ ಅನುಷ್ಠಾನ, ಬ್ರಾಹ್ಮಣ ಮಾಡುವಂಥ ಯಜ್ಞ ಯಾಗಾದಿಗಳು, ಬ್ರಾಹ್ಮಣ ಸಮಾಜದಿಂದ ತಲತಲಾಂತರದಿಂದ ಬಂದಂತಹ ನಮ್ಮ ವೇದ, ಉಪನಿಷತ್ತು, ಶಾಸ್ತ್ರ, ಭಾಗವತ, ಭಗವದ್ಗೀತೆ ಎಲ್ಲವನ್ನು ನಾವು ಹೇಗೆ ಸಮಾಜಕ್ಕೆ ಕೊಟ್ಟುಕೊಂಡು ಬಂದಿದ್ದೇವೋ ಅದರಿಂದ ಸನಾತನ ಧರ್ಮ ಉಳಿದಿದೆ. ಆದ್ರಿಂದ ಬ್ರಾಹ್ಮಣ ಸಮಾಜ ಅತಿ ಹೆಚ್ಚು ಸತ್ಕರ್ಮಾನುಷ್ಠರಾದರೆ ಮಾತ್ರ ದೇಶದಲ್ಲಿ ಸನಾತನ ಧರ್ಮ ಶಾಶ್ವತವಾಗಿ ಮುಂದಿನ ಪೀಳಿಗೆಗೆ ನಾವು ಕೊಡಮಾಡಬಹುದು. ವಿಶೇಷವಾಗಿ ಈ ಒಂದು ಗಾಯತ್ರಿ ಅನುಷ್ಠಾನ ಏನು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿಯಲ್ಲಿ ಈಗ ನಡೆದಿದೆ. ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾದಿಂದನೂ ಸಹ ಮಹಾಸಭಾ 50ನೇ ವಸಂತಕ್ಕೆ ನಾವು ಕಾಲಿಟ್ಟಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ತ್ರಿಮತಸ್ಥರನ್ನ ಮತ್ತು ಎಲ್ಲ ಉಪಪಂಗಡವನ್ನ ಒಟ್ಟುಗೂಡಿಸಿಕೊಂಡು ಹೋಗುವಂಥ ಏಕೈಕ ಸಂಘಟನೆ ಅಂತಂದ್ರೆ ಅದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಮಾತ್ರ. 1974ನೇ ಇಸ್ವಿಯಲ್ಲಿ ಮಾಸ್ಟರ್ ಹಿರಣ್ಣಯ್ಯನವರು ಈ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡಿದ್ದು. ತಮಗೆಲ್ಲ ಗೊತ್ತಿರಲಿ ಅಂತ ಅವ್ರ ಹೆಸರು ಹೇಳ್ತಾ ಇದ್ದಾನೆ. ಅವರು ಬರೀ ನಾಟಕಕಾರರು ಮಾತ್ರ ಆಗಿರಲಿಲ್ಲ, ಬ್ರಾಹ್ಮಣ ಸಮಾಜದ ದಿಕ್ಸೂಚಿಯನ್ನು ಅಂದೇ ಹಾಕಿದ್ದರು. ಇದೀಗ 50ರ ವಸಂತದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇದೆ. ಮಹಾಸಭಾದ ಅಧ್ಯಕ್ಷರಂತ ಶ್ರೀ ಅಶೋಕ ಹಾರ್ನಳ್ಳಿಯವರು ಕಳೆದ 3 ವರ್ಷದಿಂದ ಸಮಾಜವನ್ನು ತಿದ್ದುವ, ಸಮಾಜವನ್ನು ಸಂಘಟಿಸುವ, ಸಮಾಜಕ್ಕೆ ಉತ್ತರ ಸಂಸ್ಕಾರವನ್ನು ಕೊಡುವಂತಹ ಬಹಳ ದೊಡ್ಡ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ. ಇದೀಗ 50ರ ಒಂದು ಸುಸಂದರ್ಭದಲ್ಲಿ ನಾವು ಇದೇ ಜನವರಿ 18 ಮತ್ತು 19ನೇ ತಾರೀಕು ಅರಮನೆ ಮೈದಾನದಲ್ಲಿ ಬೆಂಗಳೂರು ಅಲ್ಲಿ ಬಹಳ ದೊಡ್ಡದಾದಂಥ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ಏನು ಬ್ರಾಹ್ಮಣ ಸಮಾಜದ ಒಂದು ಸಂಸ್ಕಾರದ ವಿಚಾರವಾಗಿ ಇಡೀ ರಾಜ್ಯದಲ್ಲೇ ಏನು ಉಡುಪಿಯಲ್ಲಿ 1 ಕೋಟಿ ಗಾಯತ್ರಿ ಜಪ ಆಗಿದೆ, ನಾವು ರಾಜ್ಯದಾದ್ಯಂತ 24 ಕೋಟಿ ಗಾಯತ್ರಿ ಜಪವನ್ನ ಬ್ರಾಹ್ಮಣರಿಂದ ಮಾಡಿಸ್ತಾ ಇದ್ದೇವೆ. ಎಲ್ಲ ಕಡೆ ನಡೀತಾ ಇದೆ. ಬ್ರಾಹ್ಮಣ ಜಪ ನಡೀತಾ ಇದೆ ಅಂದ್ರೆ ಆಶ್ಚರ್ಯ ಪಡಬಾರ್ದು ಅಂತ ಹೇಳಿದ್ದಾರೆ ಈಗ ತಾನೇ, ಅದು ನಮ್ಮದೇ ಕರ್ತವ್ಯ. ಆದ್ರೆ 24 ಕೋಟಿ ಯಾಕೆ ಮಾಡ್ತಾ ಇದ್ದೇವೆ ಅಂದ್ರೆ ಗಾಯತ್ರಿ ಇರ್ತಕ್ಕಂಥ 24 ಅಕ್ಷರಗಳಿಗೆ ಅಕ್ಷರ ಕೋಟಿ ಗಾಯತ್ರಿ ಜಪ ಆಗಬೇಕು ಅಂತ ಹೇಳಿ ಜಗದ್ಗುರುಗಳ ಅಪ್ಪಣೆಯಂತೆ ರಾಜ್ಯದಾದ್ಯಂತ ಮನೆ ಮನೆಯಲ್ಲಿ ನಡೀತಾ ಇದೆ. ತದಂಗವಾಗಿ ಈ ಒಂದು ಸಮಾವೇಶದ ಸುಸಂದರ್ಭದಲ್ಲಿ ಜನವರಿ 17 ಮತ್ತು 18 ಬೆಂಗಳೂರಿನಲ್ಲಿ ರಾಜ್ಯದ ಎಲ್ಲ ವಿಪ್ರ ಬಾಂಧವರು ಒಟ್ಟಾಗಬೇಕು. ಇದರಲ್ಲಿ ನಾವು ತ್ರಿಮತಸ್ಥರಲ್ಲಿ ಯಾವುದೇ ಒಂದು ಭೇದ ಭಾವ ಉಪಪಂಗಡಗಳನ್ನು ಇಟ್ಕೊಳ್ಳದೆ ಬ್ರಾಹ್ಮಣರು ಒಗ್ಗಟ್ಟಾಗಿ ನಾವು ಸಮಾವೇಶದಲ್ಲಿ ಪಾಲ್ಗೊಂಡು ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು. ಗಾಯತ್ರಿ ಅನುಷ್ಠಾನದಲ್ಲೂ ಸಹ ತಾವೆಲ್ಲರೂ ಇದುವರೆಗೆ ಗಾಯತ್ರಿ ಜಪ ಮಾಡಿದ್ದೀರಿ, ಇದನ್ನು ಮುಂದುವರಿಸಬೇಕು. ಯಾರು ಈಗ ಗಾಯತ್ರಿ ಅನುಷ್ಠಾನಕ್ಕೆ ಪಾಲ್ಗೊಂಡಿದ್ದೀರಿ ತಾವ್ಯಾರೂ ದಯವಿಟ್ಟು ನಮ್ದು ಅನುಷ್ಠಾನ ಮುಗೀತು, ನಾಳೆಯಿಂದ ಗಾಯತ್ರಿ ಜಪ ಬೇಡ ಮುಗೀತು ಅಂತ ನಿಲ್ಲಿಸಬೇಡಿ, ದಯವಿಟ್ಟು ಅದನ್ನು ಮುಂದುವರಿಸಬೇಕು. ನಮ್ಮ ಸಮಾವೇಶ ಜನವರಿ 17 ಸಂಜೆಯಿಂದ ಆರಂಭ ಆಗ್ತದೆ. ಇದೀಗ ತಾನೇ ಪರಮ ಪೂಜ್ಯರು ಅದರ ಒಂದು ಬ್ಯಾನರನ್ನು ಬಿಡುಗಡೆ ಮಾಡಿ ನಿಮ್ಗೆಲ್ಲರಿಗೂ ಸಹ ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿದ್ದೇವೆ. ನಾನು ಇವತ್ತು ಬೆಂಗಳೂರಿನಿಂದ ಬಂದಿದ್ದೆ ನಿಮ್ಮೆಲ್ಲರಿಗೂ ಗೌರವಪೂರ್ವಕವಾದ ಆಹ್ವಾನವನ್ನು ಕೊಡಲಿಕ್ಕೆ. ಯಾಕೆಂತಂದ್ರೆ 4 ವರ್ಷದ ಮುಂಚೆ ಇದೀಗ 11ನೇ ಸಮಾವೇಶ ಆಗ್ತಾ ಇದೆ ಬೆಂಗಳೂರಿನಲ್ಲಿ. 10ನೇ ಸಮಾವೇಶ ಕುಂದಾಪುರದಲ್ಲಿ ನಮ್ಮ ಕೃಷ್ಣಾನಂದರ ಚಾತ್ರನ ಅಧ್ವರ್ಯದಲ್ಲಿ ಅವರ ಮಾರ್ಗದರ್ಶನದಲ್ಲಿ ನಭೂತೋ ನ ಭವಿಷ್ಯತಿ ಅನ್ನುವಂಥ ರೀತಿಯಲ್ಲಿ ಕುಂದಾಪುರದಲ್ಲಿ ನಡೆದಿತ್ತು. ಇಡೀ ರಾಜ್ಯದ ಎಲ್ಲ ವಿಪ್ರಬಾಂಧವರನ್ನು ನೀವು ಅತಿಥಿ ಸತ್ಕರಿಸಿ ಬಹಳ ಯಶಸ್ವಿಯಾಗಿ ಆ ಒಂದು ಸಮಾವೇಶವನ್ನು ಉಡುಪಿ ಜಿಲ್ಲಾ ಬ್ರಾಹ್ಮಣ ಸಭಾದ ಎಲ್ಲ ಪದಾಧಿಕಾರಿಗಳ ಜೊತೆಯಲ್ಲಿ ಮಾಡಿದ್ದೀರಿ. ಈಗ ಬೆಂಗಳೂರಿನಲ್ಲಿ ಅದೇ ರೀತಿ ಸಮಾವೇಶ ನಡೀತಾ ಇದೆ. ನೀವೆಲ್ಲರೂ ಬಂದು ಆ ಸಮಾವೇಶವನ್ನು ಯಶಸ್ವಿಗೊಳಿಸಿಕೊಟ್ಟು ನಮ್ಮ ಅತಿಥಿ ಸತ್ಕಾರವನ್ನು ನೀವು ಸ್ವೀಕರಿಸಬೇಕು, ಸಮಾವೇಶಕ್ಕೆ ಕೈ ಜೋಡಿಸಬೇಕು ಅಂತ ಕರೀಲಿಕ್ಕಾಗಿ ಅಶೋಕ್ ಹಾರ್ನಳ್ಳಿಯವರ ಪರವಾಗಿ ನಾನಿಲ್ಲಿ ಬಂದು ನಿಮ್ಮನ್ನ ಗೌರವಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ. ದಯಮಾಡಿ ತಾವೆಲ್ಲರೂ ಸಹ ಸಮಾವೇಶಕ್ಕೆ ಬರಬೇಕು ಅಂತೇಳಿ ಈ ಮೂಲಕ ಈ ವೇದಿಕೆಯಲ್ಲಿ ಕೇಳ್ಕೊಳ್ತಾ, ಕೆಲವರು ಕೇಳ್ತಾರೆ ಸಮಾವೇಶ ಯಾಕೆ, ಸಮಾವೇಶ ಯಾಕೆ, ನಮಗೆ ಸಮಾವೇಶಕ್ಕೆ ಸುಮಾರು 3-4 ಕೋಟಿ ದುಡ್ಡು ಖರ್ಚು ಮಾಡ್ತೀರಿ, ಅದ್ರ ಬದಲು ನೀವು ಅದನ್ನು ಯಾರಿಗಾದ್ರೂ ಬಡವರಿಗೆ ಕೊಡ್ಬೋದಾಗಿತ್ತು ಅನ್ನುವಂಥ ಚರ್ಚೆ ಪ್ರಶ್ನೆಯನ್ನು ನಮ್ಮನ್ನು ಕೇಳ್ತಾರೆ. ನೋಡಿ, ಇವತ್ತು ಬ್ರಾಹ್ಮಣನಲ್ಲಿ ಅಫಿಷಿಯಲ್ ಅವ್ರ ಪೇಜಲ್ಲಿ ಹಾಕಿದ್ರು. ಆ ಶಬ್ದವನ್ನು ನಾವು ಆಲೋಚನೆ ಮಾಡಲಿಕ್ಕೂ ಆಗೋದಿಲ್ಲ. ಆದರೆ ನಾವು ಯಾರು ಅದ್ರ ಬಗ್ಗೆ ಮಾತಾಡಲೇ ಇಲ್ಲ. ಆದರೆ ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಪರವಾಗಿ ಬೆಂಗಳೂರಿನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ, FIR ಆಗಿದೆ, ಆದರೆ ಸರ್ಕಾರ ತನಿಖೆ ಮಾಡ್ತಾ ಇಲ್ಲ. ಅದೇ ಒಬ್ಬ ಪೈಗಂಬರನ ವಿರುದ್ಧವಾಗಿ ಒಬ್ಬ ಫೇಸ್ಬುಕ್ನಲ್ಲಿ ಬರೆದಿದ್ದಕ್ಕೆ ಪೊಲೀಸ್ ಸ್ಟೇಷನ್ ಅನ್ನು ಸುಟ್ಟರು, ಶಾಸಕರ ಮನೆಗೆ ಬೆಂಕಿ ಕೊಟ್ಟರು. ಆದರೆ ಹಿಂದೂ ಧರ್ಮದ ವಿರುದ್ಧವಾಗಿ ಫೇಸ್ಬುಕ್ನಲ್ಲಿ ಬರೆದ್ರೆ ಯಾವ ಸರ್ಕಾರ ಯಾವ ಕಾನೂನು ಮುಂದೆ ವೇದ ಪಾಠಶಾಲೆಗೆ ಯಾರು ಬರ್ತಾ ಇಲ್ಲ. ಮುಂಚೆ 400-500 ಜನ ವೇದ ಪಾಠಶಾಲೆ ಇದ್ರು, ಇವತ್ತು ವೇದ ಪಾಠಶಾಲೆ ವೇದ ಕಲಿತ್ರೆ ಹೆಣ್ಣು ಕೊಡೋದಿಲ್ಲ, ಯಾರು ಹೆಣ್ಣು ಕೊಡೋದಿಲ್ಲ. ಅದೊಂದು ಆಗೋಗ್ಬಿಟ್ಟಿದೆ. ವೇದ ಕಲಿತೀರಾ ನಿಮ್ಗೆ ಹೆಣ್ಣಿಲ್ಲ, ಸಾಫ್ಟ್ವೇರ್ ಇರಬೇಕು. ಹೋಗ್ಲಿ, ಈಗ ನಾವು ಶಾಲೆ ಆರಂಭ ಮಾಡುವ, ಆ ಶಾಲೆಯಲ್ಲಿ ವೈದಿಕ ಶಿಕ್ಷಣ ಬೇಡ, ಧರ್ಮದ ಶಿಕ್ಷಣವನ್ನು ಕೊಡುವ. ನೋಡಿ, 50 ವರ್ಷದ ಹಿಂದೆ ಶಾಲೆಯಲ್ಲಿ ಬಾಯಿಪಾಠ ಹೇಳ್ಕೊಡ್ತಾ ಇದ್ರು, ಚೈತ್ರ ವೈಶಾಖ ಎಲ್ಲ ಶಾಲೆಯಲ್ಲಿ ಹೇಳ್ಕೊಡ್ತಾ ಇದ್ರು. ಮೆಕಾಲೆ ಎಜುಕೇಶನ್ ಸಿಸ್ಟಮ್ ಸಂಪೂರ್ಣವಾಗಿ ಅದನ್ನು ತೆಗೆದಾಕ್ತು. ಈಗ ಹೇಳ್ಕೊಡೋದಿರಲಿ, ಕುಂಕುಮ ಇಟ್ಟರೆ ಫೈನ್ ಹಾಕ್ತಾರೆ. ಯೋಚನೆ ಮಾಡಿ, ಇನ್ನು 50 ವರ್ಷ ಆಗುವಾಗ. ಅದಕ್ಕೆ ಬ್ರಾಹ್ಮಣ ಸಮಾಜದಿಂದಲೇ ನಾವು ಪ್ರತಿ ಜಿಲ್ಲೆಯಲ್ಲಿ ನಮ್ಮದೇ ಶಾಲೆ ಆರಂಭ ಮಾಡುವ 1ನೇ ತರಗತಿಯಿಂದ. ಅಲ್ಲಿ ನಾವೇನು ಬೇರೆ ಹೇಳ್ಕೊಡೋದು ಬೇಡ. ನಮ್ಮ ಸನಾತನ ಧರ್ಮ, ನಮ್ಮ ರಾಮಾಯಣ, ನಮ್ಮ ಮಹಾಭಾರತ, ನಮ್ಮ ಈಗ ತಂತ್ರಿಗಳು ಹೇಳಿದ್ರಲ್ಲ ಬ್ರಾಹ್ಮಣ ಹೇಗಿರ್ಬೇಕಂತೇಳಿ, ಅದನ್ನಾರು ಕಲಿಸುವ. ನಾವು ಸ್ಕಾಲರ್ಶಿಪ್ ಕೊಡ್ತೇವೆ ಬ್ರಾಹ್ಮಣರ ಮಕ್ಕಳಿಗೆ, ನಾವು ಅವರಿಗೆ ಸರ್ಟಿಫಿಕೇಟ್ ಕೊಡ್ತೇವೆ. ಅದು ಮಾಡೋದು ಬೇಡ, ಆ ಸ್ಕಾಲರ್ಶಿಪ್ ಹಣದಲ್ಲೇ ಶಾಲೆ ಮಾಡುವ, ಅಲ್ಲಿ ನಮ್ಮ ಬ್ರಾಹ್ಮಣ್ಯವನ್ನು ತೋರಿಸುವ, ಹೆಣ್ಣು ಮಕ್ಕಳು ಹೇಗಿರಬೇಕು, ಹೆಣ್ಣು ಮಕ್ಕಳು ಸಂಪ್ರದಾಯವನ್ನು ನಾವು ಆ ಶಾಲೆಯಲ್ಲಿ ಕಲಿಸುವ. ಅದರಿಂದ ಪ್ರತಿ ಜಿಲ್ಲಾ ಬ್ರಾಹ್ಮಣ ಸಭಾದವರು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವು ಸೇರಿ ನಾವು ಶಿಕ್ಷಣದ ಬಗ್ಗೆ ಹೆಚ್ಚು ಒತ್ತು ಕೊಟ್ಟಾಗ ಮುಂದಿನ ಪೀಳಿಗೆಯಲ್ಲಿ ಬ್ರಾಹ್ಮಣ್ಯ ಉಳಿತದೆ, ಧರ್ಮ ಉಳಿತದೆ. ಈ ನಿಟ್ಟಿನಲ್ಲಿ ಆಲೋಚನೆ ಮಾಡುವ ಅಂತ ಹೇಳಿ ನನಗೆ ಸಮಯ ಕೊಟ್ಟ ಅವಕಾಶವನ್ನು ಮುಗಿಸಿಕೊಂಡು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಬಹಳ ಭಕ್ತಿ ಪ್ರೀತಿಪೂರ್ವಕವಾಗಿ ಮಹಾಸಭಾದ ಅಧ್ಯಕ್ಷರಾದಂಥ ಅಶೋಕ್ ಹಾರ್ನಳ್ಳಿ ಅವರು ಇವತ್ತು ಅವರು ತುರ್ತು ಕಾರಣಗಳಿಂದ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಆಗಲಿಲ್ಲ, ಕ್ಷಮೆ ಕೋರಿ ಅವರ ಪರವಾಗಿ ಮಹಾಸಭಾದ ವತಿಯಿಂದ ತಮ್ಮೆಲ್ಲರಿಗೂ ಭಕ್ತಿ ಗೌರವಪೂರ್ವಕವಾದಂತಹ ಸಮ್ಮೇಳನಕ್ಕೆ ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ಮತ್ತೊಮ್ಮೆ ನಮ್ಮ ಕೃಷ್ಣಾನಂದ ಛಾತ್ರ ದೊಡ್ಡ ಜವಾಬ್ದಾರಿ ಇದೆ, ನಮ್ಮ ಸಂದೀಪ್ ಮಾಂಜ್ರ ದೊಡ್ಡ ಜವಾಬ್ದಾರಿ ಇದೆ. ಈ ಜಿಲ್ಲೆಯಿಂದ ಸಂಘಟನೆಯನ್ನು ಮಾಡಿ ಮಹಾಸಭಾದ ಯಶಸ್ಸಿಗೆ, ಮಹಾಸಭಾದ ಸಮಾವೇಶಕ್ಕೆ ಬರಬೇಕು ಅಂತ ಹೇಳ್ಕೊಳ್ತಾ ನನ್ನ ಎರಡು ಮಾತಿಗೆ ವಿರಾಮವನ್ನು ಹೇಳ್ತೇನೆ. ನಮಸ್ಕಾರ ಎಲ್ಲರಿಗೂ.